Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
International ಒಳ್ಳೆ ರೇಟ್ ಇದೆ, ನಮಗೆ ಸಿಗ್ತಿಲ್ಲ. ಕೆಲವರು ಹೇಳ್ತಾರೆ ಕೆಳಗಿನ
ನಾನು ಮೆಲ್ಕು ಹಾಕಬೇಕಾಗ್ತದೆ. 10 ವರ್ಷದ ಹಿಂದೆ
ವತಿಯಿಂದ ನಿಮ್ಮನ್ನು ಸ್ವಾಗತಿಸುತ್ತಾ, ಇಂದಿನ ವಿಷಯ ಏನೆಂದರೆ, ನಮಗೆ ಈಗ ಒಂದು ತಿಂಗಳಿಂದ ಈ ಕಾಫಿಯ ಬಗ್ಗೆ ರೇಟ್, ಕಾಫಿಯ ರೇಟ್ ಅಂತಾರಾಷ್ಟ್ರೀಯ ಬೆಲೆಯಲ್ಲಿ ಆಗುತ್ತಿರುವ ವ್ಯತ್ಯಾಸಗಳ ಬಗ್ಗೆ ಜನರಲ್ಲಿ ಕೆಲವೊಂದು ಗೊಂದಲ ಇದೆ. ಏನಂತ ಹೇಳಿದರೆ, ಕೆಲವರು ಹೇಳ್ತಿದ್ದಾರೆ ಇಂಟರ್ನ್ಯಾಷನಲ್ ಒಳ್ಳೆ ರೇಟ್ ಇದೆ, ನಮಗೆ ಸಿಗ್ತಿಲ್ಲ. ಕೆಲವರು ಹೇಳ್ತಾರೆ ಕೆಳಗಿನ ಇವರು ಕೊಡ್ತಿಲ್ಲ, ಒಬ್ಬೊಬ್ಬರು ಎಕ್ಸ್ಪೋರ್ಟರ್ ಕೊಡ್ತಿಲ್ಲ. ಹಾಗೆ ಗೊಂದಲಗಳು ನಡೀತಿದೆ. ಅದರ ಬಗ್ಗೆ ನಾವು ಈಗ ಕಿಸಾನ್ ಸಂಘದಿಂದ ಈ ಗೊಂದಲ ಪರಿಹರಣೆಗೆ ಕಾಫಿ ಬಗ್ಗೆ ತಜ್ಞ ಪರಿಣಿತಿ ಇರುವಂಥವರ ಬಗ್ಗೆ ತಿಳಿಯುವಾಗ ನಮ್ಮ ಕಾಫಿ ಬೋರ್ಡ್ನ ಚೇರ್ಮನ್ ದಿನೇಶ್ ಅವರು ನಮಗೆ ಇವರನ್ನ ಪರಿಚಯ ಮಾಡಿಕೊಟ್ರು. ಅವರ ಬಗ್ಗೆ ಕೇಳಿ ರೈತರನ್ನು ಸೇರಿ ಒಂದು ಕಾರ್ಯಾಗಾರ ನಡೆಸಿ ಅಂತ. ಇನ್ನು ಬರುವವರಿದ್ದಾರೆ ಗೋಣಿಕೊಪ್ಪದಲ್ಲಿ ಕಾರ್ಯಾಗಾರ. ಅದಕ್ಕಿಂತ ಮೊದಲು ಇದನ್ನು ಸ್ಟಾರ್ಟ್ ಮಾಡುವ ಲೇಟ್ ಆಯಿತು. ಅದರಿಂದ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ವಿಶ್ವನಾಥ್, ನಮ್ಮ KGF ಇದರದ ವೈಸ್ ಪ್ರೆಸಿಡೆಂಟ್, ಅದರ ಬಗ್ಗೆ ಸಹ ಒಂದು ಇವರ ಮುಗ್ದ ನಂತರ ಅದಕ್ಕಾಗಿ ನಮ್ಮ ರಾಷ್ಟ್ರೀಯ ಪಾನೀಯ, ಕಾಫಿ ರಾಷ್ಟ್ರೀಯ ಪಾನೀಯದ ಬಗ್ಗೆ ಹೋರಾಟ ನಡೆಸಿರುವಂಥ ರವೀಂದ್ರ ಅವರು ಒಂದೆರಡು ಮಾತಾಡ್ತಾರೆ. ಅವರನ್ನು ಸಹ ವೇದಿಕೆಗೆ ಸ್ವಾಗತಿಸ್ತೇನೆ. ಇನ್ನು ನಮ್ಮ KVK ಸಂಸ್ಥೆಯ ನಿರ್ದೇಶಕರು ಪ್ರಭಾಕರ್ ಅವರಿದ್ದಾರೆ, ಅವರನ್ನು ಸಹ ವೇದಿಕೆಗೆ ಸ್ವಾಗತಿಸ್ತಾ.
ಮಾಹಿತಿಯನ್ನು, ಗೊತ್ತಿಲ್ಲದ ವಿಚಾರಗಳನ್ನ ನಾವೀಗ ತಿಳ್ಕೊಂಡೆವು. ನಾನು ಕೂಡ ಮೊದಲಿಗೆ ಅವರಿಗೊಂದು ಫೋನ್ ಮಾಡಿ ಬರಬೇಕು ಅಂತ ಆಮಂತ್ರಿಸಿದ್ದು. ಎಲ್ಲವೂ ಕೂಡ ನಮಗೆ ಯಾವುದು ಕೂಡ ಅರ್ಥ ಆಗಿಲ್ಲ. ನನಗಂತೂ ಅರ್ಥ ಆಗಿದೆ, ಆದರೂ ಅದು ನಿಖರವಾಗಿ ಅರ್ಥ ಆಗಿದೆ ಅಂತೇನಿಲ್ಲ ನನಗೆ. ಬಟ್ ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ ಈಗ ಅವ್ರು ಹೇಳಿದ ನಂತರ. ನಾನು ತಿಳ್ಕೊಂಡ ಒಂದು ವಿಚಾರ, ಇತ್ತೀಚಿನ ಪತ್ರಿಕೆಯಲ್ಲಿ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮುಂದಿನ ದಿನಗಳಲ್ಲಿ ಕಾಫಿಯ ಮಾರುಕಟ್ಟೆಯ ಧಾರಣೆಯ ನಿರ್ಧಾರವನ್ನು ಇಷ್ಟು ಕಾಂಪ್ಲಿಕೇಟೆಡ್ ಇದೆ ಅಂತ ಯಾವ ಪ್ಲ್ಯಾಂಟ್ರಿಗೂ ಗೊತ್ತಿಲ್ಲ ಅಲ್ವಾ? ನಮಗೆ ಪಕ್ಕದ ಮಿಲ್ ಅವನು ಇಲ್ಲ ಕ್ಯೂರಿಂಗ್ ವರ್ಕ್ಸು ಟ್ರೇಡರ್ ಅವನಿಗೆ ಫೋನ್ ಮಾಡಿ ಅವನು ಇವತ್ತು ಲಂಡನ್ ಮಾರ್ಕೆಟ್ ಅಪ್ ಇದೆ, ಡೌನ್ ಇದೆ, ಇದ್ರ ಮೇಲೆ ನಮಗೆ ಒಂದಷ್ಟು ಗೊತ್ತಿದೆ ಅಷ್ಟೇ. ಇನ್ನೇನು ನಮಗೇನು ಹೆಚ್ಚಿನ ಮಾಹಿತಿ ಇಲ್ಲ. ಇವರು ವಾಸ್ತವವಾಗಿ ಎಲ್ಲವನ್ನು ನಮಗೆ ಬಿಡಿಸಿ ಹೇಳಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಭವಿಷ್ಯ ಏನಾಗ್ಬೋದು ಅನ್ನೋದೊಂದು ಚಿಂತೆಯಿಂದ ಮತ್ತೊಮ್ಮೆ ನಾವು ಕಾಫಿಯ ಒಂದು ಹೋರಾಟವನ್ನು ಪ್ರಾರಂಭ ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಬಂತು.
ಒಮ್ಮೆ ನಾನು ಮೆಲ್ಕು ಹಾಕಬೇಕಾಗ್ತದೆ, 10 ವರ್ಷದ ಹಿಂದೆ ಕಾಫಿಯನ್ನು ರಾಷ್ಟ್ರೀಯ ಪಾನೀಯವಾಗಿ ಮಾಡಬೇಕು ಅನ್ನತಕ್ಕಂಥ ಒಂದು ಸಣ್ಣ ವಿಚಾರವನ್ನು ಅಂದಿನ ನಮ್ಮ ಮುಖ್ಯಮಂತ್ರಿ ಆಗಿದ್ದಂಥ ಸದಾನಂದ ಗೌಡರು ನನ್ನ ಹತ್ರ ಕರೆದು ಹೇಳಿದರು. ಕಾರಣ ಇಷ್ಟೇ, ಅಂದಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ರು ಅಸ್ಸಾಮಿನಿಂದ ರಾಜ್ಯಸಭಾ ಮೆಂಬರ್ ಆಗಿ ಆಯ್ಕೆಯಾದ ನಂತರ ಅವರು ಪ್ರಧಾನಮಂತ್ರಿಗಳಾದರು. ಅದಕ್ಕೆ ಅವರಿಗೆ ಅಸ್ಸಾಮಿನ ಬೆಳೆಗಾರರು ಏನು ಟೀಯ ಬೆಳೆಗಾರರು ಯಾರಿದ್ದಾರೆ ಅವರ ಋಣವನ್ನು ತೀರಿಸಬೇಕು ಅಂತ ಅನ್ನಿಸಿತ್ತು. ಯಾರೋ ಅವರಿಗೆ ಇನ್ಪುಟ್ಸ್ ಕೊಟ್ಟರು. ಅವರು ಒಂದು ಪಾರ್ಲಿಮೆಂಟ್ರಿ ಕಮಿಟಿಯನ್ನು ಫಾರ್ಮ್ ಮಾಡಿದರು. ಫಾರ್ಮ್ನಲ್ಲಿ ಅವರು ಟೀಯನ್ನು ರಾಷ್ಟ್ರೀಯ ಪಾನೀಯವಾಗಿ ಘೋಷಣೆ ಮಾಡಬೇಕು ಅಂತೇಳಿ ಬಿಲ್ಲನ್ನು ತಂದರು. ಆವಾಗ ನಮಗೆ ಈ ವಿಚಾರವನ್ನು ಹೇಳಿ, ನೋಡಿ ಇದರ ಬಗ್ಗೆ ನೀವು ಯಾರು ಕೂಡ ಧ್ವನಿ ಎತ್ತದೇ ಇದ್ದರೆ ಇದು ಟೀ ರಾಷ್ಟ್ರೀಯ ಪಾನೀಯವಾಗಿ ಘೋಷಣೆ ಆಗ್ತದೆ, ನಂತರ ಅವರಿಗೆ ಬೇಕಾದಂಥ ಪ್ಯಾಕೇಜ್ಗಳು ಬರ್ಬೋದು. ಕಾಫಿಗೂ ಕೂಡ ಅಧ್ಯಯನವನ್ನು ಮಾಡಿದರು. ಆವಾಗ ನಾವು ಸುಮಾರು ಜನಜಾಗೃತಿ ಸಭೆಗಳನ್ನು ಮಾಡಿದ್ವಿ, ದೆಹಲಿಗೆ ನಿಯೋಗವನ್ನು ಕರ್ಕೊಂಡು ಹೋಗಿದ್ವಿ. 12 ಜನ MPಗಳು ಒಟ್ಟಿಗೆ ಬಂದಿದ್ದರು, ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರಿ ಮಿನಿಸ್ಟ್ರ್ ಇದ್ದರು ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು. ಆವಾಗ ಅವರು ಆ ರಿಪೋರ್ಟನ್ನು ನಾವು ಯಾವುದೇ ಕಾರಣಕ್ಕೂ ಪಾರ್ಲಿಮೆಂಟಲ್ಲಿ ಮತ್ತೆ ಪ್ಲೇಸ್ ಮಾಡೋದಿಲ್ಲ, ಕಾಫಿನೂ ಕೂಡ ನಾವು ಕನ್ಸಿಡರ್ ಮಾಡ್ತೇವೆ ಅಂತೇಳಿ ಆ ಬಿಲ್ ಅಲ್ಲಿಗೆ ಮುಗೀತು. ಸೊ ಟೀಯನ್ನು ರಾಷ್ಟ್ರೀಯ ಪಾನೀಯವಾಗಿ ಘೋಷಣೆ ಮಾಡಬೇಕಾಗಿತ್ತು, ಅದು ಅಲ್ಲಿ ನಿಲ್ಲಿಸಿದ್ರು ಅವರು. ಆ ನಂತರ NDA ಸರ್ಕಾರ ಬಂದಾಗ ನಮ್ಮ ಪ್ರಧಾನಮಂತ್ರಿಗಳು ಒಬ್ಬ ಚಾಯವಾಲ ಆಗಿರೋದ್ರಿಂದ ಅವರಿಗೆ ಈ ಐಡಿಯಾ ಏನಾದರೂ ಸಿಕ್ಕಿದ್ರೆ ಟೀಯನ್ನು ಅವರು ರಾಷ್ಟ್ರೀಯ ಪಾನೀಯವಾಗಿ ಘೋಷಣೆ ಮಾಡಲಿಕ್ಕೆ ಅವ್ರಿಗೆ ಏನು ಕಷ್ಟ ಇರಲಿಲ್ಲ. ಯಾಕೆಂದರೆ ಇವತ್ತು ಪಾರ್ಲಿಮೆಂಟಿನ 524 ಜನ ಸಂಸದರಿದ್ದರೆ ಹೆಚ್ಚು ಕಮ್ಮಿ 515 ಜನ ಒಂದಲ್ಲ ಒಂದು ರೀತಿ ಟೀ ಕುಡಿಯೋರು ಇರ್ಬೋದು, ಇಲ್ಲ ಟೀ ಬೆಳೆಯೋರು ಇರ್ಬೋದು. ಕಾಫಿಯನ್ನು ಕುಡಿಯುವಂಥ ಏರಿಯಾದ ಸಂಸದರು ರೆಪ್ರೆಸೆಂಟ್ ಮಾಡ್ತಕ್ಕಂಥದ್ದು ಕರ್ನಾಟಕದಲ್ಲಿ 4 ಜನ. ಒಂದು ಕೊಡಗು ಮೈಸೂರು, ಒಂದು ಹಾಸನ, ಒಂದು ಚಿಕ್ಕಮಗಳೂರು, ಒಂದು ಚಾಮರಾಜನಗರ. ಮತ್ತು ತಮಿಳ್ನಾಡಿನಿಂದ ಒಂದು 3 ಜನ, ಆಂಧ್ರದ ಅರಾಕ್ ವ್ಯಾಲಿಯಿಂದ ಒಬ್ಬರು, ಮತ್ತು ಕೇರಳದಿಂದ ಒಂದಿಬ್ಬರು. ಇಷ್ಟು ಜನ ಬಿಟ್ಟರೆ ಕಾಫಿಯನ್ನು ಉಳಿದಂಥ ಕಾಫಿ ಕುಡಿಯುವಂಥ ಏರಿಯಾ ಬಂದು ಬೆಂಗಳೂರು, ಮೈಸೂರು ಇರ್ಬೋದು, ಹಳೆ ಮೈಸೂರು ಭಾಗ, ಮಡ್ರಾಸಿನ ಇರ್ಬೋದು, ಕೆಲವು ಆಂಧ್ರದ ಭಾಗ ಬಿಟ್ಟರೆ ಬಾಕಿ ಎಲ್ಲ ಸಿಟೀಸಲ್ಲಿ ಫ್ಯಾಷನ್ಗೆ ಕಾಫಿ ಕುಡಿತಾರೆ. ಬಿಟ್ಟರೆ ಅವರೇನಾದರೂ ಅವರ ಆ್ಯನ್ಸಿಸ್ಟರ್ಲಿ ಕಾಫಿ ಕುಡಿತಾರೆ? ಇಲ್ಲ, ಅವ್ರು ಕುಡಿಯಲ್ಲ. ಅವ್ರು ಏನಿದ್ರು ಟೀನೇ ಕುಡಿಯೋದು. ಯಾಕೆಂದರೆ ಇದು ಭಾಳ ಹಿನ್ನೆಲೆ ಇದೆ, ಹೇಗೆ ಟೀ ಬಂತು, ಹೇಗೆ ಕಾಫಿ ಬಂತು, ಕಾಫಿ ಯಾಕೆ ಜನರಿಗೆ ಕುಡಿ ಬಿಡ್ತಾ ಇಲ್ಲ, ಇದೆಲ್ಲವೂ ಕೂಡ ಇದೆ. ಯಾಕೆಂದರೆ ಇವರಾಗಲೇ ಹೇಳಿದರು, ಯುರೋಪ್ನಲ್ಲಿ ಕಾಫಿ ಅಷ್ಟು ಅವಶ್ಯಕತೆ ಇದೆ, ಅದಕ್ಕಾಗಿ ಅವ್ರಿಗೆ ಕಾಫಿ ಬೇಕೇ ಬೇಕು. ಸೊ ಈ ರೀತಿ ಇದ್ದಾಗ ಮುಂದಿನ ದಿನಗಳಲ್ಲಿ ನಮ್ಮ ಆಂತರಿಕ ಮಾರುಕಟ್ಟೆಯನ್ನು ಹೆಚ್ಚು ಮಾಡಲಿಕ್ಕೆ ನಾವೇನು ಮಾಡಬೇಕು?
ಇವತ್ತು ಹೇಳಿ ಕೇಳಿ ನಾವು, ಇವ್ರು ಹೇಳಿದ್ರು ಅಮೇರಿಕಾ 400 ವರ್ಷಗಳ ಡೆಮೋಕ್ರಸಿ ಇದೆ, ನಮಗೆ ಕೇವಲ 75 ವರ್ಷಗಳ ಡೆಮೋಕ್ರಸಿ, ನಾವು ಇನ್ನೂ ಲರ್ನರ್ಸ್ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಕೂಡ ಮತ್ತೊಮ್ಮೆ ಒಟ್ಟಾಗಿ ಈ ದೇಶದ ರಾಜ್ಯದ ಪ್ರೆಷರ್ ಹಾಕೋದಕ್ಕಿಂತ ನಾವು ದೇಶದ ಆಡಳಿತ ವ್ಯವಸ್ಥೆಯ ಮೇಲೆ ಪ್ರೆಷರ್ ಹಾಕಬೇಕು. ನಾವೊಂದು ಡೆಲಿಗೇಷನ್ ಹೋಗಿದ್ದೆವು, ನಮ್ಮ ಜೊತೆ ಧರ್ಮಜ ಅವರು ಬಂದಿದ್ರು. ಅರುಣ್ ಜೇಟ್ಲಿ ಅವರ ಹತ್ರ ನಾವು ಒಂದು ಡೆಲಿಗೇಷನ್ ಹೋಗಿದ್ದು, ಕಾಫಿ ಬೆಳೆಗಾರರು. ಈ ಎಲ್ಲ ವಿಚಾರವನ್ನು ಇಟ್ಕೊಂಡು ಹೋದಾಗ ನಮ್ಮ ಹತ್ರ ಇವ್ರು ಹೇಳಿದಾಗೆ ಯಾವುದೇ ಅಂಕಿಅಂಶ ನಮ್ಮ ಹತ್ರ ಇರಲಿಲ್ಲ, ನಮಗೇನೂ ಮಾಹಿತಿ ಇಲ್ಲ. ನಾವು ಒಟ್ಟು ಹೋಗಿದ್ದೆವು. ಅವರು ಒಂದೇ ಒಂದು ಪ್ರಶ್ನೆಯನ್ನು ಕೇಳಿದರು, ಒಂದೇ ಒಂದು ಸಿಂಪಲ್ ಕ್ವಶನ್ ಅನ್ನು ಕೇಳಿದರು. Centre government does not getting any profit from the coffee, so why we want to help you, tell me. ನಮ್ಮ ಹತ್ರ ಯಾವುದೇ ಉತ್ತರ ಇರಲಿಲ್ಲ. ಆವಾಗ GST ಬಂದಿರಲಿಲ್ಲ. ಅವ್ರು ಹೇಳ್ದು clean coffee state government issue, so we can't help, why don't you go for other crops. ನಾವು ಮತ್ತೆ ಸೆಲ್ಫಿ ಗಿಲ್ಫಿ ತಗೊಂಡು ಅವ್ರ ಜೊತೆ ಮಾತಾಡಿ ಬಂದ್ವಿ ವಿತೌಟ್ ನಾಲೆಜ್. ಯಾಕಂದರೆ ಅವರು ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿ ಅವ್ರ ಹತ್ರ ಅಷ್ಟು ಇದಿದೆ, ಅವರು ನಮ್ಮನ್ನು ಅಲ್ಲೇ ಮುಗಿಸಿ ಕಳಿಸಿದ್ರು. ಸೊ ಈ ರೀತಿ ಇದ್ದಾಗ ನಾವು ಕೂಡ ಮತ್ತೊಮ್ಮೆ ಈಗ ಏನು ನನಗೆ ಗೊತ್ತಿಲ್ಲ ಅಂಥದ್ದು European Union Deforestation Regulation Act ಅಂತ ಒಂದು ಮಾಡ್ತಾ ಇದ್ದಾರೆ. ಇದು ಇಂಟರ್ನ್ಯಾಷನಲ್ ಕಾಫಿ ಮಾರ್ಕೆಟನ್ನು ಈಗ ಇವ್ರು ಹೇಳಿದಾಗೆ ಎಲ್ಲವೂ ಕೂಡ ಯುರೋಪೇ ಬಹುತೇಕ ಇಂಡಿಯನ್ ಕಾಫಿಯನ್ನು ಬೈ ಮಾಡ್ತಕ್ಕಂಥದ್ದು. ಅವರೊಂದು ಸ್ಟ್ಯಾಂಡರ್ಡನ್ನು ಮಾಡಿದ್ದಾರೆ. ಅದು ಎಕ್ಸ್ಪೋರ್ಟರ್ಸ್ ಅಂಡ್ ದೊಡ್ಡ ಬೆಳೆಗಾರರಿಗೆ ಬೈ 2025 ಡಿಸೆಂಬರ್ಗೆ ಅವರು ಆದ ಸರ್ಟಿಫಿಕೇಟನ್ನು ಫುಲ್ಫಿಲ್ ಮಾಡಬೇಕು ಅಂತ ಅವರೊಂದು ಡೆಡ್ಲೈನ್ ಹಾಕಿದ್ದಾರೆ. ಈ ಸಣ್ಣ ಬೆಳೆಗಾರರಿಗೆ ಬೈ ಜೂನ್ 2026 ನಾವು ಈ ಸರ್ಟಿಫಿಕೇಟನ್ನು ಮಾಡಬೇಕು. ಯಾರು ನಮಗೆ ಈಗ ಮಾಹಿತಿ ಇದೆಯಾ? ಬಹುಶಃ ಗೊತ್ತಿರೋರಿಗೆ ಗೊತ್ತಿರ್ಬೋದು ಯಾರು ಈ ಸರ್ಟಿಫಿಕೇಟ್ ಮಾಡುವವರು, ಇದಕ್ಕೇನು ಯಾರ್ಡ್ ಸ್ಟಿಕ್ ಏನು, ಏನು ಮಾನದಂಡ ಏನು, ಇದ್ರ ಬಗ್ಗೆ ಯಾವುದು ನಮ್ಮ ಹತ್ರ ಇಲ್ಲ. ಇದನ್ನ ಇಟ್ಕೊಂಡು ಈಗ ಯಾರೋ ದೊಡ್ಡ ಟ್ರೇಡರ್ಸು ಇದ್ರ ಬಗ್ಗೆ ನಮಗೇನು ಮಾಡಲಿಕ್ಕಿಲ್ಲ. ಬಹುಶಃ ನಮ್ಮ ಊರಲ್ಲಿ ಇರ್ತಕ್ಕಂಥ ಯಾಕೂಬ್ ಇರ್ಬೋದು, ಉಸ್ಮಾನ್ ಇರ್ಬೋದು, ಇವ್ರಿಗೆಲ್ಲ ಇದೇ ಸಾಕು. ಈಗ ಯಾವ ರೀತಿ ಔಟನ್ ಮೇಲೆ ಜನರನ್ನ ಮೋಸ ಮಾಡ್ತಾ ಇದ್ದಾರೆ, ಮೋಸ ಅಂತಾನೆ ಹೇಳ್ಬೋದು. ಮತ್ತೆ ಬ್ಲ್ಯಾಕು ಅದು ಇದು ಎಲ್ಲವನ್ನ ಇಟ್ಟು ಇದ್ರ ಮೇಲೇನೆ ನಮ್ಮನ್ನ ಒಂಥರ ಮಿಸ್ಯೂಸ್ ಮಾಡ್ತಾರೆ. ಇದಕ್ಕಾಗಿ ನಾವು ಇದೆಲ್ಲವನ್ನು ಗಮನದಲ್ಲಿ ಇಟ್ಟುಕೊಂಡು ಮತ್ತೊಮ್ಮೆ ನಮ್ಮ ಆಂತರಿಕ ಕಾಫಿಯ ಮಾರುಕಟ್ಟೆಯನ್ನು ಉತ್ತೇಜನ ಮಾಡಲಿಕ್ಕೆ ಸರ್ಕಾರದ ವತಿಯಿಂದ ಏನು ಮಾಡಬೇಕು, ಇದಕ್ಕೆ ನಾವೇನು ಪ್ರಯತ್ನವನ್ನು ಮಾಡಬೇಕು, ಇದ್ರ ಬಗ್ಗೆ ನಾವು ಇವತ್ತೇ ಒಂದು ಜನಜಾಗೃತಿ ಸಭೆಯ ನಂತರ ಮತ್ತೆ ಉಳಿದಿರ್ತಕ್ಕಂಥ ಹೋಬಳಿ ಮಟ್ಟದಲ್ಲಿರ್ಬೋದು, ಇಡೀ ಇಡೀ ಕಾಫಿ ಬೆಳೀತಕ್ಕಂಥ ಏರಿಯಾದಲ್ಲಿ ಈ ರೀತಿಯ ಒಂದು ಸಭೆಯನ್ನು ಮಾಡಿದರೆ ನಮ್ಮ ಜೊತೆಗೆ ಸಂಸದರು ಬರ್ತಾರೆ. ಆ ನಂತರ ನಾವು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ಬೋದು. ಇಲ್ಲದಿದ್ದರೆ ಖಂಡಿತವಾಗಿ 2026ರ ನಂತರ ಇದೊಂದು ದೊಡ್ಡ ಸಮಸ್ಯೆ ಆಗ್ಬೋದು. ಯಾಕೆಂದರೆ ಮೊನ್ನೆ ದಿವಸ ನೆಸ್ಲೆ ಇಂಡಿಯಾದವರು ಈ ವರ್ಷ 26,000 ಟನ್ಸ್ ಆಫ್ ಕಾಫಿಯನ್ನು, ಅದೇ ಚೆರಿ ಕಾಫಿಯನ್ನು ಬೈ ಮಾಡಿದರು ಅಂತ ನನ್ನ ಒಬ್ಬರು ಕಸಿನ್ ಅಲ್ಲಿ ವರ್ಕಿಂಗಲ್ಲಿ ಇದ್ದಾರೆ, ಅವರು ಹೇಳಿದ್ರು. ಅವರು ಈ ವರ್ಷನೇ ನನಗೆ ಅದ್ರದ್ದು ಕ್ಲಿಯರ್ ಗೊತ್ತಾಗಲಿಲ್ಲ. ನನ್ನ ಅವ್ರ ಒಂದು ಪ್ಯಾರಾಮೀಟ್ರಲ್ಲೇ ಅವ್ರು ಕಾಫಿ ಬೈ ಮಾಡ್ತಾ ಇರೋದು ಅಲ್ಲ, ಯಾವುದು ಸರ್ಟಿಫಿಕೇಟ್ ಬೇಕು ಅಂತ ಈಗ
ಸಿ ಗ್ರೇಡ್ ತಗೊಳ್ಳೋದು. ಅವ್ರಿಗೆ ಎರಡಿದೆ. ಒಂದು ರೈನ್ ಫಾರೆಸ್ಟ್ ಅಲಯನ್ಸ್ ತಗೊಳ್ತಾರೆ, ಅದರಲ್ಲಿ ಎಕ್ಸೆಪ್ಟ್ ಮಾಡ್ತಾರೆ.
ಅಲ್ಲ, ಇನ್ನೊಂದು ಚೈಲ್ಡ್ ಫ್ರೀ ಇರಬೇಕು, ಮತ್ತೆ ಅದು ಕೆಮಿಕಲ್ ಅದೆಲ್ಲವನ್ನ ಸರ್ಟಿಫಿಕೇಶನ್ ಇದ್ರೆ ಮಾತ್ರ ಕಾಫಿ ಬೈ ಮಾಡ್ತಾ ಇರೋದು ಅವರು.
ಅದು ಅದರಲ್ಲಿ ಬರುತ್ತೆ, ಅದರಲ್ಲಿ ಬರುತ್ತೆ.
ಈಗ ನಾನು ಬರ್ತಾ ಒಬ್ರು ಇವರು ಪ್ರವೀಣ್ ಅವರು ಹೇಳಿದ್ರು, ಕುಟ್ಟದಲ್ಲಿ ಒಬ್ರು ಎಕ್ಸ್ಪೋರ್ಟರ್ ಒಂದು ಪಾರ್ಟಿಯನ್ನು ಹೋಸ್ಟ್ ಮಾಡಿದ್ರು. ಅಲ್ಲಿ ಊಟ ಇತ್ತು, ಡ್ರಿಂಕ್ಸ್ ಇತ್ತು, ಬೆಳೆಗಾರನ ಆಹ್ವಾನ ಮಾಡಿದ್ರು. ಅವ್ರೇನಾದ್ರೂ ಕ್ಲಿಯರ್ ಆಗಿ ಹೇಳಿದ್ರ ಯಾಕೆ ಈ ಪಾರ್ಟಿಯನ್ನು ಹೋಸ್ಟ್ ಮಾಡ್ತಾ ಇದ್ದೀವಿ? ಇಲ್ಲ. ಅವರಿಗೆ ಸರ್ಟಿಫಿಕೇಶನ್ಗೆ ಪ್ಲಾಂಟರ್ಸ್ದು ಎಲ್ಲ ಬೇಕು. ಅದನ್ನ ಇಟ್ಕೊಂಡು ಈಗ ಒಂದು ಸಭೆ ಆಯ್ತಪ್ಪ, ಅದ್ರದ್ದು ಎಲ್ಲ ತಕೊಂಡ್ರು, ಅವ್ರ ಸಿಗ್ನೇಚರ್ಸ್ ತಕೊಂಡ್ರು, ಆಮೇಲೆ ಅವರು ಕೋಟ್ ಮಾಡ್ಬೋದಲ್ಲ ರೇಟ್ಗಳನ್ನ. ಇವತ್ತೇ ಇಷ್ಟು ಓಪನ್ ಇದ್ದೆ ನಮಗೆ ABCD ಗೊತ್ತಿಲ್ಲ. ಹಾಗಾದ್ರೆ ಮುಂದೆ ನಾನು ಇದೆಲ್ಲವನ್ನ ಮುಂದಿನ ಸವಾಲುಗಳ ಬಗ್ಗೆ ಹೇಳ್ತಾ ಇರುವಂಥದ್ದು. ಇದ್ರ ಬಗ್ಗೆ ನಾವು ನೀವು ಈಗ ಹೇಳಿದ್ರಿ, ಬ್ರೆಜಿಲ್ನಲ್ಲಿ ಒಂದು FBO ಇದ್ರೆ ಇಡೀ ಅವರು ಅಷ್ಟೆಲ್ಲ ಮಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ನಾವೇನು ಮಾಡ್ಬೋದು ಇದ್ರ ಬಗ್ಗೆ? ರಿಫಾರ್ಮ್ಸ್ ನಮ್ಮಲ್ಲಿ ಏನು ಮಾಡ್ಕೊಳ್ಬೇಕು? ನಾವು ಹೋರಾಟ ಮಾಡಿದ್ವಿ, ಕಾಫಿ ಬೋರ್ಡಿಂದ ಬಿಡಿಸ್ತೀವಿ, ISQ ತಂದ್ವಿ, FSQ ತಂದ್ವಿ, ಫ್ರೀ ಮಾರ್ಕೆಟ್ ಬಂದ್ವಿ. ಫ್ರೀ ಮಾರ್ಕೆಟಲ್ಲಿ ಈಗ ಆಗ್ತಾ ಇರುವಂಥ ಸಮಸ್ಯೆಗಳು ಇದೆಲ್ಲವನ್ನ ಇಟ್ಟುಕೊಂಡು ಒಂದು ರೀತಿಯ ಜನಜಾಗೃತಿಯನ್ನು ಮಾಡೋದರ ಮುಖಾಂತರ ಮುಂದಿನ ದಿನಗಳಲ್ಲಿ ಮತ್ತೊಂದು ಒಂದು ಇಂಡಿಯನ್ ಮಾರ್ಕೆಟನ್ನು ಮಾಡಲಿಕ್ಕೆ ನಾವು ಈ ಸಂದರ್ಭದಲ್ಲಿ ನಮ್ಮ ಅನುಭವದಲ್ಲಿ ನಾವು ಹೋದಾಗ ಇಂಡಿಯನ್ ಕಾಫಿಯನ್ನು ಡಿಫೆನ್ಸ್ ಸರ್ವಿಸ್ಗೆ ಅವರ ಮೆನುನಲ್ಲಿ ಇದಿದೆ, ಕಾಫಿಯನ್ನು ಸರ್ವ್ ಮಾಡಬೇಕು ಅಂತ. Because ಏನು ನಮ್ಮ ನಾರ್ತ್ ಇಂಡಿಯಾದಲ್ಲಿ ಐಸ್ ರೀಜನ್ನಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಡಿಫೆನ್ಸ್ ಪರ್ಸನಲ್ಗೆ ಅವ್ರದ್ದು ಮೆನುನಲ್ಲಿ, ಅವ್ರು ಸರ್ವ್ ಮಾಡುವಂಥ ಮೆನುನಲ್ಲಿ ಕಾಫಿಯನ್ನು ಕೊಡಬೇಕು ಅಂತಿದೆ. ಬಟ್ ಅವ್ರು ಸರ್ವ್ ಮಾಡ್ತಾರಾ? ಮಾಡ್ತಾ ಇಲ್ಲ. ಅವರು ಸರ್ವ್ ಮಾಡ್ತಾ ಇರ್ತಕ್ಕಂಥದ್ದು ಟೀಯನ್ನು. ಇದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವತ್ತು ನಮ್ಮ ಸಂಸದರೊಟ್ಟಿಗೆ ರಾಜನಾಥ್ ಸಿಂಗ್ ಅವ್ರ ಜೊತೆ ಮೀಟಿಂಗ್ ಮಾಡಿದಾಗ ಅವರು ಒಂದು ಪ್ರಾಬ್ಲಮನ್ನೇ ಹೇಳಿದರು. ಏನಪ್ಪ ಅಂತ ಹೇಳಿದ್ರೆ, ಟೀಯನ್ನು ಯಾರು ಬೇಕಾದರೂ ಸ್ಕಿಲ್ಡ್ ಇಲ್ದವನು ಮಾಡಿಬಿಡ್ಬೋದು. ಟೀಯನ್ನು ಪೌಡ್ರ್ ಹಾಕು, ಸಕ್ಕರೆ ಹಾಕು, ಫಿಲ್ಟರ್ ಮಾಡು, ಕೊಡು. ಬಟ್ ಕಾಫಿ ಮಾಡುವಂಥದ್ದು ಒಂದು ಆರ್ಟ್, ಮತ್ತು ಅದಕ್ಕೆ ಒಬ್ಬ ಚೆಫ್ ಥರ ಬೇಕು. ಯಾಕಂದರೆ ಕಾಫಿಯನ್ನು ಫಿಲ್ಟರ್ ಅಂದರೆ ಕಾಫಿ ಅಲ್ಲ, ಕಾಫಿಯನ್ನು ಮಾಡೋದಾದರೆ ಅದಕ್ಕೆ ಒಂದು ಫಿಲ್ಟ್ರು ಮತ್ತೊಂದು ಎಲ್ಲ ಬೇಕಲ್ಲ. ಅದನ್ನು ಫುಲ್ಫಿಲ್ ಮಾಡಿಕೊಡಿ ಅಂತ ಕಾಫಿ ಬೋರ್ಡ್ಗೆ ಲೆಟರ್ ಬರೆದು ಸುಮಾರು ನಾವು ಹೋದಾಗ 2 ವರ್ಷದಿಂದ ಅದು ಪೆಂಡಿಂಗ್ ಉಳ್ಕೊಂಡಿದೆ. ಯಾಕಂದರೆ ಕಾಫಿ ಬೋರ್ಡು ಅದರದ್ದೆಲ್ಲ ಹೋದ್ಮೇಲೆ ಆ ವಿಂಗಲ್ಲಿ ಜನರೇ ಇಲ್ಲ ಅದನ್ನ ಟ್ರೈನ್ ಮಾಡ್ಕೊಡೋಕ್ಕೆ. ಸೊ ಈ ತೀರಿ ಅದೆಲ್ಲ ಒಂದು ಪ್ರಾಬ್ಲಮ್ಮು. ಅವ್ರು ಬೇಕಾದರೆ ಹೈರ್ ಮಾಡ್ಬೋದು, ಏನು ಮಾಡ್ಬೋದು, ಫಾಲೋಅಪ್ ಮಾಡೋರಂಥವ್ರು ಇಲ್ಲ. ಸೊ ಈ ರೀತಿಯ ಎಲ್ಲ ಪ್ರಾಬ್ಲಮ್ಗಳಿದೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಡಿಫೆನ್ಸಿಗೆ ಕಾಫಿಯನ್ನು ಕಂಪಲ್ಸರಿಯಾಗಿ ಇಂಟರ್ನಲ್ ಮಾರ್ಕೆಟನ್ನು ಜಾಸ್ತಿ ಮಾಡಬೇಕು. ಮತ್ತೊಂದು, ಪರ್ ಡೇ ಇಂಡಿಯನ್ ರೈಲ್ವೇಸಲ್ಲಿ 2 ಕ್ರೋರ್ಸ್ ಜನ ಟ್ರಾವೆಲ್ ಮಾಡ್ತಾರೆ. ಪರ್ ಡೇ 2 ಕ್ರೋರ್ಸ್ ಜನ ಇಂಡಿಯನ್ ರೈಲ್ವೇಸಲ್ಲಿ ಟ್ರಾವೆಲ್ ಮಾಡ್ತಾರೆ. ಬಹುಶಃ ಸೌತ್ ಇಂಡಿಯನಲ್ಲಿ ಕಾಫಿಯನ್ನು ಅವರು ಸ್ವಲ್ಪ ಸೇಲ್ ಮಾಡ್ತಾರೆ. ಉಳಿದಂಥದ್ದು ಕಾಫಿ ಚಿನ್ನೋ ಇರ್ಬೋದು, ಯಾವುದೋ ಫುಲ್ಲು ಮಿಲ್ಕು, ಸಕ್ಕರೆ ಎಲ್ಲ ಮಿಕ್ಸ್ ಆಗಿರುವಂಥ ಪೌಡ್ರ್ ಕೊಡ್ತಾರೆ, ಅದನ್ನು ಕುಡ್ಕೊಂಡು ಮಾಡ್ತಾರೆ. ಬಟ್ ನಾವು ಇದ್ರ ಬಗ್ಗೆ ಪ್ರಯತ್ನವನ್ನು ಮಾಡಿ ಇಂಡಿಯನ್ ರೈಲ್ವೇಸಲ್ಲಿ ಇದನ್ನು ಇಂಟ್ರಡ್ಯೂಸ್ ಮಾಡಬೇಕು, ಆ ಮುಖಾಂತರ ಕನ್ಸಂಪ್ಷನನ್ನು ಜಾಸ್ತಿ ಮಾಡಬೇಕು ಅನ್ನೋಂಥ ಹೋರಾಟವನ್ನು ಮಾಡಬೇಕು. ಯಾಕೆಂತ ಹೇಳಿದ್ರೆ ಅಮೇರಿಕಾ ಥರ ಹುಚ್ಚು ದೊರೆ ಟ್ರಂಪ್ ಈಗ 50% ಇದ್ದಿದ್ದನ್ನು ಜಾಸ್ತಿ ಮಾಡಿದ್ದಾರೆ. ಅವನು ಪ್ರೆಷರ್ ಹಾಕ್ತಾನೆ ನಾಳೆ ಯುರೋಪಿಯನ್ ಯೂನಿಯನ್ ಮೇಲೆ, ಇಂಡಿಯನ್ ಗೂಡ್ಸ್ ಮೇಲೆ ನೀವು ಹಾಕಬೇಕು ಅಂತ. ಆವಾಗ ನಮ್ಮ ಕಾಫಿ ಪ್ರೈಸ್ ಎಲ್ಲಿಗೆ ಹೋಗಬೇಕು? ಹೌದಲ್ವಾ? ಸೊ ಇದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮೆಲ್ಲ ಕಾಫಿ ಬೆಳೆಗಾರರು ಈ ವಿಚಾರದ ಬಗ್ಗೆ ತುಂಬ ವಿಸ್ತೃತವಾಗಿ ಚರ್ಚೆ ಮಾಡಿ ತಮ್ಮ ಊರುಗಳಲ್ಲಿ ತಮ್ಮ ಯಾವುದು ಸ್ವಸಹಾಯ ಸಂಘ ಇರ್ಬೋದು, ಕ್ಲಬ್ಗಳು ಇರ್ಬೋದು, ಅಲ್ಲೆಲ್ಲ ಒಂದು ಜನಜಾಗೃತಿ ಸಭೆಯನ್ನು ಆಯೋಜನೆ ಮಾಡೋದ್ರ ಮುಖಾಂತರ ಇದ್ರ ಬಗ್ಗೆ ವಿಸ್ತೃತವಾಗಿ ಚರ್ಚೆಯನ್ನು ಮಾಡಬೇಕು ಮತ್ತು ಇದಕ್ಕೆ ಇರುವಂಥ ಎಲ್ಲ ಇನ್ಫಾರ್ಮೇಷನನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ಬೇಕು. ಈಗ ಇವರು ಹೇಳಿದರು ಯುಗಾಂಡನ್ ಕಾಫಿ. ನನಗೆ ಒಂದು ಕ್ಲಾರಿಫಿಕೇಶನ್, ಯುಗಾಂಡನ್ ಕಾಫಿನೂ ನಮ್ಮ ರೀತಿಯಲ್ಲೇ ಬೆಳೆಯುವಂಥ ಕಾಫಿನ ಇಲ್ಲ ಅದು
ಆಲ್ಟಿಟ್ಯೂಡ್ High altitude soil condition ನಮ್ಗಿಂತ ಬೆಟರ್.
ಬೆಟ್ರ್ ಇದೆ. ಸೊ ಹಾಗಾಗಿ ಈಗ ತಮಗೆ ಇವರು ಹೇಳಿದ್ದಾರೆ, ಈಗ 1 ಟನ್ ಕಾಫಿಗೆ ನಮ್ಮದು 5400 ಇದ್ದರೆ ಅವ್ರದ್ದು 4200ಕ್ಕೆ. ಈಗ ಜಾಸ್ತಿ ರೇಟ್ ಆದಾಗ ಯಾವ ಕಾಫಿ ಆದ್ರೇನು, ಕಾಫಿಗೆ ಒಂದು ಹಂತಕ್ಕೆ ಇದೆ ಅಲ್ಲ ಕಾಫಿ, ಮತ್ತು ನಮ್ಮದು ಡಿಮಾಂಡ್ ಕಡಿಮೆ ಆಗ್ತದೆ. ನಾವು ಎಚ್ಚೆತ್ತುಕೊಳ್ಳಬೇಕು. ನಮಗೆ ಯಾರೋ ಕೊಡೆ ಹಿಡಿತಾರೆ ಅಂತ ಖಂಡಿತ ಅದನ್ನು ಬಿಟ್ಬಿಡುವ. ನಾವು ನಮಗೆ ಕೊಡೆ ಹಿಡ್ಕೊಂಡ್ರೆ ನಮ್ಮ ಮುಂದಿನ ದಿನದಲ್ಲಿ ನಮಗೆ ಭವಿಷ್ಯ ಇದೆ. ಇದು ಕೇವಲ ಬೆಳೆಗಾರರಿಗೆ ಮಾತ್ರ ಅಲ್ಲ, ಬೆಳೆಗಾರನಿಗೆ ರೇಟ್ ಇದ್ದರೆ ವರ್ಕರ್ ಕೆಲಸದವನಿಗೂ ಕೆಲಸ ಇದೆ, ಅವನ ನಂಬಿಕೊಂಡು ವ್ಯಾಪಾರದವನು ಇದ್ದಾನೆ. ಹಾಗಾಗಿ ನಾವೆಲ್ಲರೂ ಸೇರಿ ಮತ್ತೊಮ್ಮೆ ಹೋರಾಟವನ್ನು ಮಾಡ್ಬೋದಾ? ಜನಜಾಗೃತಿ ಸಭೆಯನ್ನ ಮಾಡುವ. ನಾವು ಮೊದಲನೇದಾಗಿ ಯೋಚನೆ ಮಾಡಿದ್ದು ಬಾಳಲೆಯಲ್ಲಿ ಒಂದು ಸಭೆಯನ್ನ ಮಾಡುವ ಅಂತ. ಆ ಸಭೆಗೆ ಅಂದರೆ ಇವಾಗ ಇಲ್ಲಿ ಎಲ್ಲ ವೆಲ್ ನಾಲೆಜ್ಡ್ ಪರ್ಸನ್ಸು ಬಂದಿದ್ದಾರೆ ಬಹುಶಃ ಎಲ್ಲರೂ ಕೂಡ. ಬಟ್ ಇನ್ನು ಯಾವುದೇ ವಿಚಾರ ಗೊತ್ತಿಲ್ಲದಂಥ ಒಂದು 90% ಜನ ಇದ್ದಾರೆ. ಅವ್ರನ್ನ ಆರ್ಗನೈಸ್ ಮಾಡಬೇಕಾದ್ರೆ ನಾವು ನೀವು ಹೇಳಿದರೆ ಇದನ್ನು ಹೇಳಿದರೆ ಅವ್ರಿಗೇನು ಬಹುಶಃ ಅರ್ಥ ಆಗ್ಲಿಕ್ಕಿಲ್ಲ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಮತ್ತೊಮ್ಮೆ ಒಂದು ಹೋರಾಟಕ್ಕೆ ಕೈ ಹಾಕಿ ಕಾಫಿಯನ್ನು ಉಳಿಸ್ಕೊಳ್ಳುವ. ಕಾಫಿ ಉಳಿದ್ರೆ ಮಾತ್ರ ನಾವು ಉಳಿಲಿಕ್ಕೆ ಸಾಧ್ಯ ಅಂತ ನನ್ನ ಅಭಿಪ್ರಾಯ. ತಮ್ಮೆಲ್ಲ ಬೆಂಬಲ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ, ಬೇಕು ಅಂತಲೂ ಕೂಡ ನಾನು ಅಪೇಕ್ಷೆ ಪಡ್ತಾ ಇದ್ದೇನೆ. ಮತ್ತು ಅದೇ ಅರಣ್ಯ, ಅದೇ ಯುರೋಪಿಯನ್ ಯೂನಿಯನ್ ಡಿಫಾರೆಸ್ಟೇಷನ್ ಆ್ಯಕ್ಟ್ ಅಂದರೆ ಅರಣ್ಯ ನಾಶದಿಂದ ಕಾಫಿ ಬೆಳೀತಾ ಇದ್ದಾರಾ ಇಲ್ವಾ ಅಂತ ಒಂದು ಅವರಿಗೆ ಬೇಕು. ಅದು ಅವ್ರದ್ದು ದೇಶದ್ದು ಇದು, ನಮ್ಮನ್ನ ಕೇಳಿ ಅವ್ರು ಏನು ಮಾಡಬೇಕಾಗಿಲ್ಲ, ಅವ್ರ ದೇಶದ್ದು ಇದು. ಅದಕ್ಕೇನೋ ನಮ್ಮ ಸರ್ಕಾರ ಪ್ರಯತ್ನ ಮಾಡ್ತದೆ ಹಾಗೇನಿಲ್ಲ, ಅದು ಅವ್ರದ್ದೇ ಅವರ ಯೂನಿಯನ್, ಬರೀ ಕೇವಲ ಒಂದು ಕಂಟ್ರಿದಲ್ಲ. ಇವ್ರು ಹೇಳಿದಾಗೆ ಇಟಲಿ ಹೈಯೆಸ್ಟ್ ಕನ್ಸಂಪ್ಷನ್ ಆದರೂ ಕೂಡ ಅವರೆಲ್ಲ ಸ್ಕ್ಯಾವೆಂಡಿಶ್ ಕಂಟ್ರೀಸ್ ಎಲ್ಲರೂ ಕೂಡ ಅದಕ್ಕೆ ಭಾಗಿಯಾಗಿದ್ದಾರೆ, ಅವರೆಲ್ಲರೂ ಯುರೋಪಿಯನ್ ಯೂನಿಯನ್ ಒಳಗಡೆ ಬಂದಿದ್ದಾರೆ. ಸೊ ಹಾಗಾಗಿ ನಾವು ಬಹಳ ಎಚ್ಚರಿಕೆಯ ಗಂಟೆ ಇದು, ಇದನ್ನು ನಾವು ಕನ್ಸಿಡರ್ ಮಾಡಲೇಬೇಕು. ನಮ್ಮ ಆಂತರಿಕ ಬಳಕೆಯ ಕಾಫಿಯನ್ನು ಹೆಚ್ಚು ಮಾಡಿಕೊಳ್ಬೇಕು, ಅದಕ್ಕಾಗಿ ನಾವು ಈ ಪ್ರಯತ್ನವನ್ನು ಮಾಡಲೇಬೇಕು ಅಂತ ನನ್ನ ಅಭಿಪ್ರಾಯ. ಇಷ್ಟು ಮಾತಾಡಲು ತಾವೆಲ್ಲರೂ ಅವಕಾಶವನ್ನು ಕೊಟ್ಟಿದ್ದೀರಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.